ಈ ಥರ ಗರಿ ಗರಿಯಾದ ಮತ್ತು ರುಚಿ ರುಚಿಯಾದ ಕರ್ಜಿಕಾಯಿನ ಹೇಗೆ ಮಾಡೋದು ಅಂತ ನಾನಿವಾಗ ತೋರಿಸ್ತಾ ಇದ್ದೀನಿ. ಇನ್ನೇನು ಗೌರಿ ಗಣೇಶ ಹಬ್ಬನೂ ಹತ್ತಿರ ಬಂತು. ಗೌರಿಗೆ ಬಾಗ್ನ ಕೊಡಲಿಕ್ಕೆ ಮತ್ತು ಗಣೇಶನಿಗೆ ಕರ್ಜಿಕಾಯಿ ಅಂದರೆ ತುಂಬಾ ಇಷ್ಟ. ಈ ಕರ್ಜಿಕಾಯಿನ ಹೇಗೆ ಮಾಡೋದು ಅಂತ ನೋಡೋಣ. 1 kg ಶೇಂಗಾ, 1 kg ಕಡಲೆ, 1 kg ಬೆಲ್ಲ ಮತ್ತು 1 kg ಒಣ ಕೊಬ್ಬರಿ, 150 ಗ್ರಾಮ್ನಷ್ಟು ಎಳ್ಳು ತೊಗೊಂಡಿದ್ದೀನಿ. ಮೊದಲನೇದಾಗಿ ಶೇಂಗಾನ ಬಾಣಲಿಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹದ ಬರೋ ಥರ ಎಲ್ಲ ಶೇಂಗಾನು ನಾನಿವಾಗ ಹುರ್ಕೋತಾ ಇದ್ದೀನಿ. ಹುರಿದ್ಬಿಟ್ಟು ಈ ಥರ ಆರ್ಲಿಕ್ಕೆ ಬಿಡಬೇಕು. ನೋಡಿ, ಒಂದು ಕಲ್ ಮೇಲೆ ಹಾಕಿ ಈ ಥರ ಆರ್ಲಿಕ್ಕೆ ಬಿಟ್ಟಿದ್ದೀನಿ. ಇವಾಗ ಅದೇ ಥರ ಎಳ್ಳನ್ನು ಕೂಡ ನೀಟಾಗಿ ಫ್ರೈ ಮಾಡಿಕೊಂಡೆ. ಮತ್ತು ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಹುರಿಗಡಲೆನ ನೀಟಾಗಿ ಸಣ್ಣಗೆ ಪುಡಿ ಮಾಡಿ ಸಾಣಿಸ್ಕೋಬೇಕು. 1 kg ಹುರ್ಗಡ್ಲೆನೂ ಕೂಡ ನಾನು ನೀಟಾಗಿ ಮಿಕ್ಸಿಗೆ ಹಾಕಿಬಿಟ್ಟು ಸಣ್ಣಗೆ ಗ್ರೈಂಡ್ ಮಾಡಿ ಸಾಣಿಸ್ಕೊಂಡಿದ್ದೀನಿ. ಎಲ್ಲ ಹುರ್ಗಡ್ಲೆನೂ ಇವಾಗ ಹಾಕಿದ್ದು ಆಗ್ತಾಯಿದೆ ನೋಡಿ. ಈ ಥರ ಜಲ್ಡಿ ಮಾಡ್ಕೋಬೇಕು. ಈ ಥರ ಮುಗಿತೀನಿ, ಲಾಸ್ಟ್ ಜಾರಿದೆ. ಇವಾಗ ಅದನ್ನು ಹಾಕ್ಬಿಟ್ಟು ನೀಟಾಗಿ ಜಲ್ಡಿ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದು ಮುಗಿದ ಮೇಲೆ ಏನು ಮಾಡಬೇಕಂದ್ರೆ, ನಾವಲ್ಲಿ ಏನು ಫ್ರೈ ಮಾಡಿಟ್ಟಿದ್ವಲ್ಲ ಶೇಂಗಾ, ಅದನ್ನು ತೊಗೊಂಡು ಶೇಂಗಾನ ಈ ಥರ ನೀಟಾಗಿ ಸ್ಮೂತಾಗಿ ಸಿಪ್ಪೆ ತೆಗಿಬೇಕು. ಹಾಗೆ ಹಾಕಿದರೆ ಚೆನ್ನಾಗಾಗೋದಿಲ್ಲ. ಈ ಥರ ಮೇಲ್ಗಡೆ ಸಿಪ್ಪೆ ಹುರಿದು ತಣ್ಣಗಾದಮೇಲೆ ಬೇಗ ಬರ್ತವೆ ಸಿಪ್ಪೆ. ಈ ಥರ ಎಲ್ಲವನ್ನೂ ಕೂಡ ನಾನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಬೆಲ್ಲನ ನೀಟಾಗಿ ಸಣ್ಣದಾಗಿ ಪುಡಿ ಮಾಡ್ಕೋಬೇಕು. ಬೆಲ್ಲನ ಪುಡಿ ಮಾಡಿಕೊಂಡು ಈ ಥರ ಸಣ್ಣದಾಗಿ ಪುಡಿ ಮಾಡ್ಕೊಳ್ಳೋದ್ರಿಂದ ನಾವು ಜಾರಿಗೆ ಹಾಕಿದಾಗ ಜಾರ್ಗಳ ಬ್ಲೇಡು ಕೂಡ ಹಾಳಾಗೋದಿಲ್ಲ. ಆಮೇಲೆ ಬೇಗನೆ ಎಲ್ಲದ್ರ ಜೊತೆಗೂ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ. ಇವಾಗ ಒಣ ಕೊಬ್ಬರಿನ ತುರ್ಕೋತಾ ಇದ್ದೀನಿ. ಕಡಲೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಶೇಂಗಾನ ಫ್ರೈ ಮಾಡಿ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಒಣ ಕೊಬ್ಬರಿ ಎಲ್ಲ ನೀಟಾಗಿ ತುರಿದಿಟ್ಕೊಂಡಿದ್ದೀನಿ. ಬೆಲ್ಲನೂ ಪುಡಿ ಮಾಡಿದ್ದೀನಿ. ಇವಾಗ ಶೇಂಗಾನು ನೀಟಾಗಿ ಜಾರಿಗೆ ಹಾಕಿಬಿಟ್ಟು ಪುಡಿ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಎಣ್ಣೆ ಅಂಶ ಜಾಸ್ತಿ ಇರೋದ್ರಿಂದ ಜಾರು ತಿರುಗೋದಿಲ್ಲ ನೀಟಾಗಿ, ಅದಕ್ಕೆ ಸ್ವಲ್ಪ ತರಿ ತರಿಯಾಗಿಯೇ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕಡಲೆ ಹಿಟ್ಟಿನ ಜೊತೆಗೆ ಸ್ವಲ್ಪ ಬೆಲ್ಲನೂ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀನಿ. ಜಾರಿಗೆ ಹಾಕ್ಬಿಟ್ಟು ಒಂದು ರೌಂಡು ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡಿ ಇಟ್ಕೊಂಡು ಇವಾಗ ಇದಕ್ಕೆ ಒಣ ಕೊಬ್ಬರಿನೂ ಕೂಡ ಒಂದು ರೌಂಡ್ ಅಷ್ಟೇ, ಭಾಳ ಅಲ್ಲ, ಇದೆ ಈ ಥರ ಬರಬೇಕು. ಈ ಥರ ಜಾರ್ಗೆ ಹಾಕಿಟ್ಕೋಬೇಕು. ಇವಾಗ ಬೆಲ್ಲ ಮತ್ತು ಕಡಲೆನ ಮಿಕ್ಸ್ ಮಾಡಿರೋ ಪೌಡ್ರನ್ನ ಹಾಕ್ಕೊಂಡು ಅದ್ರ ಜೊತೆಗೆ ಶೇಂಗಾ ಪುಡಿನೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ಏನು ಒಣ ಕೊಬ್ಬರಿ ತುರಿ ಇದೆಯಲ್ಲ ಅದ್ರ ಜೊತೆಗೆ ಹಾಕ್ತಾಯಿದ್ದೀನಿ. ಈ ಎಲ್ಲವನ್ನು ಕೂಡ ಈ ಥರ ಹಾಕ್ಕೊಂಡು ಶೇಂಗಾ ಪುಡಿ ಅದನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕಬೇಕು. ಕೊನೆಯದಾಗಿ ಎಳ್ಳನ್ನು ಹುರಿದಿಟ್ಕೊಂಡಿದ್ದೀವಲ್ಲ ಅದನ್ನು ಕೂಡ ಸ್ವಲ್ಪ ಅಷ್ಟೇ, ಭಾಳ ಅಲ್ಲ, ಒಂದು ರೌಂಡ್ ಅಷ್ಟೇ ಹಾಕ್ಬಿಟ್ಟು ಇದಕ್ಕೆ ಹಾಕಬೇಕು. ಇವಾಗ ಇದು ಎಲ್ಲದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಬೇಕು. ಇದಿಷ್ಟು ಪೌಡ್ರಲ್ಲಿ ನಾವು ಒಂದು 200 ಕರ್ಜಿಕಾಯಿನ ಮಾಡ್ಬೋದು. ಇದಕ್ಕೆ 1 kg ಮೈದಾನ ನಾವು ಕಲಿಸ್ಕೋಬೇಕಾಗುತ್ತೆ. ನೋಡಿ, 1 kg ಮೈದಾ ಹಿಟ್ಟನ್ನು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆನ ಹಾಕ್ಕೊಂಡು ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋತೀವೋ ಅಷ್ಟು ಚೆನ್ನಾಗಿ ಎಲೆ ಉದ್ದಲಿಕ್ಕೆ ಬರುತ್ತೆ. ನೋಡಿ, ಈ ಥರ ಕಲಿಸ್ಕೊತಾ ಇದ್ದೀನಿ. ಇನ್ನೇನು ಮುಗೀತಾ ಬಂತು. ಓಕೆ, ಈ ಥರ ಚೆನ್ನಾಗಿ ನಾದಬೇಕು. ಲಾಸ್ಟಲ್ಲಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗಿ ಅದನ್ನು ನಾದಿ ಎತ್ತಿಡಬೇಕು. ಈ ಥರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಪಾತ್ರೆ ತಗೊಂಡು ಆ ಪಾತ್ರೆ ಒಳಗಡೆ ಈ ಹಿಟ್ಟನ್ನು ಹಾಕಿ ಮುಚ್ಚಿ ಎತ್ತಿಡಬೇಕು. ಈ ಥರ. ಇವಾಗಿದು ಪರ್ಫೆಕ್ಟು ಹದದಲ್ಲಿದೆ. ಇದನ್ನು ಇವಾಗ ಕಲಸಿದ್ದನ್ನು ಒಂದು ಪಾತ್ರೆಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದು ಅರ್ಧ ಗಂಟೆ ಆದಮೇಲೆ ಸ್ವಲ್ಪ ಹಿಟ್ಟು ತೊಗೊಂಡು ಈ ಥರ ಚೆನ್ನಾಗಿ ಮಣೆ ಮೇಲೆ ಹಾಕ್ಕೊಂಡು ಬಿಲ್ಲೆ ಹಾಕಲಿಕ್ಕೆ ರೆಡಿ ಮಾಡಿಕೊಂಡು ಈ ಥರ ಒಂದೇ ಈಕ್ವಲ್ ಸೈಜ್ ಇರಬೇಕು ಎಲ್ಲ ಬಿಲ್ಲೆಗಳು. ಈ ಥರ ಹಾಕ್ಕೋಬೇಕು. ಈ ಎಲ್ಲ ಬಿಲ್ಲೆಗಳನ್ನ, ಅಂದರೆ ಎಲ್ಲ ಬಿಲ್ಲೆನೂ ಒಂದೇ ಸರಿ ಹಾಕಿದರೆ ಅಂಟ್ಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ತಗೊಂಡು ಈ ಥರ ಬಿಲ್ಲೆಗಳನ್ನ ಹಾಕ್ಕೊಂಡು ನೀಟಾಗಿ ಉದ್ದಬೇಕು. ಈ ಉದ್ದಿರೋ ಎಲೆಗಳನ್ನು ಒಂದ್ರ ಮೇಲೆ ಒಂದು ಹಾಕೋಬಾರ್ದು. ಒಂದು ಪೇಪರ್ ತಗೊಂಡು ಆ ಪೇಪರ್ ಮೇಲೆ ಎಲ್ಲ ಎಲೆಗಳನ್ನು ಉದ್ದಿ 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 ಹಾಕಿದ್ದೀನಿ. ನೋಡಿ, ನಿಮಗೆ ಕಾಣಿಸ್ತಾ ಇದೆ. ನಾನು ಎಲ್ಲ ಎಲೆಗಳನ್ನು ಈ ಥರ ಉದ್ದಿ ಹಾರ್ಲಿಕ್ಕೆ ಬಿಟ್ಟಿದ್ದೀನಿ.
ನೋಡಿ, ಒಂದು 200 ಕರ್ಜಿಕಾಯಿ ಆಗೋಷ್ಟು ಎಲೆನ ನಾನು ಉದ್ದಿದ್ದೀನಿ. ಎಲ್ಲದ ಎಲೆನೂ ಮುಗ್ದಿದೆ ಇವಾಗ ಉದ್ದೋದು. ನೋಡಿ, ಇವಾಗ ಈ ಸ್ಟಫಿಂಗು ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ, ಇದನ್ನು ಈ ಎಲೆ ಜೊತೆಗೆ ಹಾಕಿಬಿಟ್ಟು ಈ ಥರ ತುಂಬೋದು. ಒಬ್ಬೊಬ್ಬರಿಗೆ ಇದನ್ನು ಸ್ಟಫ್ ಮಾಡೋದಕ್ಕೆ ಬರೋದಿಲ್ಲ, ಅದು ಒಂದು ಈಸಿ ಮೆಥಡ್ಡು. ಈ ಥರ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಅದನ್ನು ಒಳಗಡೆಗೆ ಪ್ರೆಸ್ ಮಾಡಿಬಿಟ್ಟು ಸೈಡಿಗೆಲ್ಲ ನೀಟಾಗಿ ನೀರು ಹಚ್ಚಿ ಈ ಥರ ಮುಂದ್ಗಡೆ ಇಟ್ಕೊಂಡು ತುಂಬಿದರೆ ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಕರ್ಜಿಕಾಯಿ. ಇವಾಗ ಇದನ್ನು ಒಂದೊಂದು ಹಾಗೇ ಬಾಣಲಿಗೆ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಬೇಕು. ಹಾಕಿದ ತಕ್ಷಣವೇ ಇವನ್ನ ಮುಟ್ಲಿಕ್ಕೆ ಹೋಗಬಾರ್ದು. ಒಂದು 5ರಿಂದ 6 ಸೆಕೆಂಡ್ ಅದು ಫ್ರೈ ಆಗಬೇಕು. ಫ್ರೈ ಆದಮೇಲೆ ಉಲ್ಟಾ ಮಾಡಬೇಕು. ಈ ಥರ ಉಲ್ಟಾ ಮಾಡಿದರೆ ಕರ್ಜಿಕಾಯಿ ನೀಟಾಗಿ ಬೇಯ್ತವೆ, ಇಲ್ಲ ಅಂದರೆ ಅದು ಚೆನ್ನಾಗಿ ಬೇಯೋದಿಲ್ಲ. ಈ ಥರ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ. ಈ ಥರ ನಾನು ಎಲ್ಲ ಕರ್ಜಿಕಾಯಿನೂ ಕರೆದಿದ್ದೀನಿ. ಎಷ್ಟೊಂದು ಕರ್ಜಿಕಾಯಿ ಆಗಿದ್ದಾವೆ ನೋಡಿ. ನೀವು ಮನೆಯಲ್ಲಿ ಈ ಥರ ಈಸಿಯಾಗಿ ಗೌರಿ ಗಣೇಶನ ಹಬ್ಬಕ್ಕೆ ಕರ್ಜಿಕಾಯಿನ ಮಾಡ್ಕೋಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.